ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ಲರಿಗೂ. ಇವತ್ತು ಫ್ರೆಂಚ್ ಫ್ರೈ ಮಾಡೋಣ ಅಂತ, ಯಾಕಂದರೆ ನನ್ನ ಮೊಮ್ಮಗನಿಗೆ ತುಂಬ ಇಷ್ಟ, ಇವತ್ತು ಬರ್ತಾ ಇದ್ದಾನೆ, ಅವನಿಗೋಸ್ಕರ ಮಾಡ್ತಾಯಿದ್ದೀನಿ. ನೋಡಿ, 2 ಆಲೂಗಡ್ಡೆ ತೊಗೊಂಡಿದ್ದೀನಿ. 2 ಆಲೂಗಡ್ಡೆ ಸಿಪ್ಪೆ ತೆಗೆದು ಹೀಗೆ ನೀರಲ್ಲಿ ತೊಳೆದು ಇಟ್ಕೊಂಡಿದ್ದೀನಿ. ನೋಡಿ, ಇದು ಹೀಗೆ ಈ ಕಡೆ ಮೂಲೆ ಮತ್ತು ಎರಡು ಕಡೆ ಮೂಲೆ ಸೈಡು ತೆಗೆದುಬಿಟ್ಟು ಹೀಗೆ ಕಟ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಈ ಶೇಪಿಗೆ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಈ ಶೇಪ್ ಬರಬೇಕು. ನೀರು ಕುದಿಯುವಾಗ ಸ್ವಲ್ಪ ಉಪ್ಪು ಬೇಕಾಗುತ್ತೆ, ಅದಕ್ಕೆ ಉಪ್ಪು ಹಾಕ್ತಿದ್ದೀನಿ. ಇಟ್ಕೊಂಡಿರೋದು ಆಲೂಗಡ್ಡೆ ಹಾಕ್ತಾಯಿದ್ದೀನಿ. ನೋಡಿರಿ, 2ರಿಂದ 3 ನಿಮಿಷ ಹೀಗೆ ಬೇಯಿಸ್ಕೊಂಡಿದ್ದೀನಿ, ಸಾಕು, ಇಷ್ಟು ಬೇಕು. ನೋಡಿ, ಹೀಗೆ ನೀರೆಲ್ಲ ಸೋಸ್ಕೊಂಡಿದ್ದೀನಿ. ಸೋಸ್ಕೊಂಡು ಈ ಕಾಟನ್ ಕ್ಲಾತ್ ಮೇಲೆ ಹೀಗೆ ಹಾಕ್ಕೊಳ್ತಾ ಇದ್ದೀನಿ. ಈಗ ಇದನ್ನು ಈ ಥರ ಒಂದು ಕಾಟನ್ ಕ್ಲಾತಲ್ಲಿ ಈ ಥರ ಪ್ರೆಸ್ ಮಾಡ್ಕೊಳ್ತಾ ಇದ್ದೀನಿ. ನೀರಿನ ಅಂಶ ಎಲ್ಲ ಸ್ವಲ್ಪ ಹೋಗುವಾಗ ಮಾಡಿಕೊಂಡು ಈ ಥರ ಒಂದು ಜಿಪ್ ಲಾಕೆಲ್ಲ ಹಾಕಿಬಿಟ್ಟು ಫ್ರೀಝರಲ್ಲಿ 1 ಅವರ್ ಇಟ್ಬಿಡಬೇಕು. ಈಗ ಸ್ವಲ್ಪ ತಣ್ಣಗಾಗಿದೆ, ನೀರಿನ ಅಂಶ ಎಲ್ಲ ತೆಗೆದಿದ್ದೀನಿ. ಈ ಥರ ಜಿಪ್ ಲಾಕ್ ಕವರಲ್ಲಿ ಹಾಕಿ 1 ಅವರ್ ಫ್ರೀಝರಲ್ಲಿ ಇಟ್ಬಿಡ್ತೀನಿ. ಈಗ ಫ್ರಿಡ್ಜಲ್ಲಿ 1 ಅವರ್ ಇಟ್ಟಿದ್ನಲ್ಲ, ತೆಗೆದು ಈಗ ಬಾಣಲಿಲಿ ಎಣ್ಣೆ ಹಾಕಿ, ಎಣ್ಣೆ ಬಿಸಿ ಆದಮೇಲೆ ಲೋ ಫ್ಲೇಮಲ್ಲೇ ಫ್ರೈ ಮಾಡ್ತಾಯಿದ್ದೀನಿ. ನೋಡಿ, ಇದು ಆಗಿದೆ. ಈ ಹದಕ್ಕೆ ಫ್ರೈ ಆದರೆ ಸಾಕು. ನೋಡಿ, ಈ ಹದಕ್ಕಾದರೆ ಫ್ರೈ ಆಗಿದೆ. ಮೊದಲನೇ ಸತಿ ಕರೆದಿದ್ದನ್ನು ಇನ್ನೊಂದು ಸತಿ ಹಾಕ್ಕೊಂಡು ಕರಿತಾ ಇದ್ದೀನಿ. ಯಾಕಂದರೆ ಇದು ತುಂಬ ದಪ್ಪ ಇರೋದ್ರಿಂದ ಒಳಗಡೆ ತೇವಾಂಶ ತುಂಬ ಇರುತ್ತೆ. ಲೋ ಫ್ಲೇಮಲ್ಲಿ ಎರಡೆರಡು ಸತಿ ಫ್ರೈ ಮಾಡ್ಕೋಬೇಕಾಗುತ್ತೆ. ಈಗ ಎರಡನೇ ಸತಿ ಫ್ರೈ ಮಾಡ್ಕೊಂಡಿದ್ದೀನಿ. ನೋಡಿ, ಕ್ರಿಸ್ಪಿಯಾಗಿದೆ. ಈಗ ಇದು ರೆಡಿ ಇದೆ. ಸ್ವಲ್ಪ ಚಿಲ್ಲಿ ಪೌಡರ್ ಹಾಕ್ತಾಯಿದ್ದೀನಿ, ಚಾಟ್ ಮಸಾಲ ಹಾಕ್ತಾಯಿದ್ದೀನಿ, ಸ್ವಲ್ಪ ಚಾಟ್ ಮಸಾಲ, ಸ್ವಲ್ಪ ಉಪ್ಪು ಆ್ಯಡ್ ಮಾಡ್ತಾಯಿದ್ದೀನಿ. ಗರಿ ಗರಿಯಾದ ಫ್ರೆಂಚ್ ಫ್ರೈ ರೆಡಿ ಆಯಿತು. ಟೊಮೆಟೊ ಸಾಸ್ ಜೊತೆ ತುಂಬ ಚೆನ್ನಾಗಿರುತ್ತೆ. ಈಗ ಬರ್ತಾನೆ ನನ್ನ ಮೊಮ್ಮಗ, ಹೇಗಿದೆ ಅಂತ ಹೇಳ್ತಾನೆ ತಿಂದು. Thank you friends. ಹೀಗೆ ನನ್ನ ಚಾನಲ್ ಸಪೋರ್ಟ್ ಮಾಡ್ತಾಯಿರಿ, ಸಬ್ಸ್ಕ್ರೈಬ್ ಮಾಡ್ತಾಯಿರಿ. Thank you so much.
Hi guys, today this is very nice with ketchup. I like it. Super and awesome.
Thank you Shuna.